ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
Mysuru, September 1. National Institute of Martial Art ಮತ್ತು ಯೋಗ ಇವರ ವತಿಯಿಂದ ನಗರದ ಆಲನಹಳ್ಳಿ ರಿಂಗ್ ರಸ್ತೆಯ ದೇವೇಗೌಡ ಸರ್ಕಲ್ ಬಳಿ ಇರುವ ಸಮಸ್ತ ಕಲ್ಯಾಣ ಮಂಟಪದಲ್ಲಿ 2024ರ 10ನೇ ರಾಜ್ಯ ಮಟ್ಟದ ಇಂಟರ್ ಡೂಜೋ ಕರಾಟೆ ಮತ್ತು ಯೋಗ ಚಾಂಪಿಯನ್ಶಿಪ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿ.ಟಿ. ದೇವೇಗೌಡ, ಕೆಆರ್ ಕ್ಷೇತ್ರದ ಶಾಸಕರಾದ ಟಿ.ಎಸ್. ಶ್ರೀವತ್ಸ, ಮಾಜಿ ಮೇಯರ್ ಸಂದೇಶ್ ಸ್ವಾಮಿ, mysuru ಜಿಲ್ಲಾ ಚಿನ್ನಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಟಿ. ಸುರೇಶ್ ಗೋಲ್ಡ್, mysuru ಜಿಲ್ಲಾ ನಿಯಂತ್ರಣ ಕೊಠಡಿಯ ಪಿಎಸ್ಐ ವಿ. ಮಹೇಶ್, ಸಿದ್ಧಾರ್ಥ ನಗರದಲ್ಲಿರುವ ಮಹಾವೀರ್ ಜೈನ್ ವಿದ್ಯಾಲಯದ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಎ. ವೇದಾವತಿ, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಸಾತ್ವಿಕ್ ರವರುಗಳು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ National Institute of Martial Art ಮತ್ತು ಯೋಗದ ಅಧ್ಯಕ್ಷರಾದ ಶಿಹಾನ್ ಎಂ ಮಹದೇವಸ್ವಾಮಿ, ತಾಂತ್ರಿಕ ನಿರ್ದೇಶಕರಾದ ಶಿಹಾನ್ ಕೆವಿ ಉಮೇಶ್, ಕಾರ್ಯದರ್ಶಿ ಸೆನ್ಸಾಯ್ ವಿ.ಎ. ರಮೇಶ್, ಖಜಾಂಚಿ ಸೆನ್ಸಾಯ್ ರಾಜೇಶ್ ಮೆಹ್ತೆ, ಜಂಟಿ ಕಾರ್ಯದರ್ಶಿ ರೆನ್ಸಿ ಆರ್ ಮಧುಕುಮಾರ್, ಜಂಟಿ ತಾಂತ್ರಿಕ ನಿರ್ದೇಶಕರಾದ ರೆನ್ಸಿ ಆರ್ ಗೋವಿಂದರಾಜು, ಪದಾಧಿಕಾರಿಗಳಾದ sensei MN Somashekar, sensei HC Kumar, ಅಖಿಲ KARNATAKA ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಶಂಕರ್ ಅವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಂದು ಕರಾಟೆ ಯೋಗ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈಗಾಗಲೇ ಮಹಾಪ್ರಭುಗಳಿರ್ತಕ್ಕಂಥ ಸಂದೇಶವನ್ನು ಶಾಸಕರು ಹೊಸರು ಬಂದು ಚಾಲನೆ ಕೊಟ್ಟಿದ್ದಾರೆ. ಎಲ್ಲ ಅಧ್ಯಕ್ಷರು, ಸಂಸ್ಥೆಯ ಪದಾಧಿಕಾರಿಗಳು, ಎಲ್ಲ ಪೋಷಕರು, ಮಕ್ಕಳು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡಿದ್ದೀರಿ. ಇಂದಿನ ದಿನ ಕರಾಟೆ ಯೋಗ ಪ್ರತಿಯೊಬ್ಬರು ಕೂಡ ಅವಶ್ಯಕತೆ ಇದೆ. ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕು ಅಂತಂದ್ರೆ ಪ್ರತಿ ಹೆಣ್ಮಕ್ಳಿಗೂ ಅತ್ಯಂತ ಉಪಯೋಗವಾದಂತಹದ್ದು. ಗಂಡು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಕರಾಟೆ ಯೋಗವನ್ನು ಕಲಿತು ತಾವೆಲ್ಲರೂ ಕೂಡ ಸ್ಪರ್ಧೆಯಲ್ಲಿ ಭಾಗವಹಿಸಿ ಉತ್ತೀರ್ಣರಾಗಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರದಲ್ಲಿ ಖ್ಯಾತಿಯನ್ನು ಗಳಿಸ್ತಕ್ಕಂಥ ಮಕ್ಕಳು ಈ ಒಂದು ಸ್ಪರ್ಧೆಯಿಂದ ಮುಂದೆ ಬರಲಿ ಅಂತ ಹೇಳಿ ನಾನೆಲ್ಲ ಶುಭ ಹಾರೈಸ್ತೇನೆ. ಎಲ್ಲ ಈ ಒಂದು ತರಬೇತಿಯನ್ನು ಕೊಡ್ತಾ ಇರ್ತಕ್ಕಂಥ ಅಧ್ಯಕ್ಷ ಪದಾಧಿಕಾರಿಗಳು ಕೂಡ ನನ್ನ ಅಭಿನಂದನೆಗಳು. ನಮಸ್ಕಾರ.
ಇವತ್ತು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಮಾರ್ಷಲ್ ಮತ್ತು ಯೋಗದ ದಿನದ ಅವರ ಏನು ಅಸೋಸಿಯೇಷನ್ ಪ್ರಯುಕ್ತ ಇವತ್ತು ಈ ಭಾಗದಲ್ಲಿ ಮಕ್ಕಳು 4 ವರ್ಷದ ಮಕ್ಕಳಿಂದ ಹಿಡಿದು ಸುಮಾರು 12 ವರ್ಷದ ಮಕ್ಕಳವರೆಗೆ ಕರಾಟೆ ಮತ್ತು ಯೋಗದ ಪಂದ್ಯಾವಳಿಯನ್ನ ಇವತ್ತು ಚಾಂಪಿಯನ್ಶಿಪ್ ಅನ್ನ ಆಯೋಜನೆ ಮಾಡಿರುವಂತ ಕಾರ್ಯಕ್ರಮ. ಮಕ್ಕಳೆಲ್ಲ ಬಹಳ ಉತ್ಸಾಹದಲ್ಲಿ ಬಂದಿದ್ದಾರೆ. ಇವತ್ತು ಆತ್ಮರಕ್ಷಣೆ ಬೇಕು ಅಂದ್ರೆ ಅದು ಕರಾಟೆ ಅನ್ನುವಂಥದ್ದು. ದೇಹ ಮತ್ತು ದೈಹಿಕವಾಗಿ ಮಾನಸಿಕವಾಗಿ ಸದೃಢ ಆಗಬೇಕು ಅಂದ್ರೆ ಯೋಗ ಮಾಡಬೇಕು ಅನ್ನುವಂಥದ್ದು ಏನಿದೆ, ಅವೆರಡನ್ನೂ ಕ್ಲಬ್ ಮಾಡಿ ಎರಡನ್ನೂ ಕಲಿತಾ ಇರುವಂತ ವಿದ್ಯಾರ್ಥಿಗಳ ಬಾಲಕ ಮತ್ತು ಬಾಲಕಿಯರ ಇವತ್ತು ಈ ಒಂದು ಸಮಾಗಮದಲ್ಲಿ ನಾವೆಲ್ಲರೂ ಬಂದಿದ್ದೀವಿ. ಖುಷಿ ಆಯ್ತು. mysuru ಅಂತ ಹೇಳಿದ್ರೆ ಎಲ್ಲದಕ್ಕೂ ಪ್ರಸಿದ್ಧಿ, ಹಾಗೆ ಯೋಗಾಗೂ ಮೈಸೂರೇ ಅವತ್ತು ಪ್ರಾರಂಭ ಅಂತ ಹೇಳ್ತೀವಿ. ಅದು BSK Iyengar ಇರ್ಬೋದು, ಪಟ್ಟಾಭಿ ಜೋಯಿಸರು ಇರ್ಬೋದು, ಅಷ್ಟಾಂಗ ಯೋಗ ಮಂದಿರ ಇರ್ಬೋದು. ಒಂಥರ mysuru ಅಂತ ಹೇಳಿದ್ರೆ ಹೇಗೆ ಸಣ್ಣ ಪತ್ರಿಕೆಗಳ ತವರೂರು, ಆ ರೀತಿ ಯೋಗ ಸೆಂಟರ್ಗೂ ತವರೂರು. ಆ ರೀತಿಯಲ್ಲಿ ಇವತ್ತು ಯೋಗದ ಏನು ಪ್ರದರ್ಶನ ಮತ್ತೆ ಅದಕ್ಕೆ ಬಂದಿರುವಂತ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಲಿಕ್ಕೆ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸಮಸ್ತಿ ಕಲ್ಯಾಣ ಮಂಟಪ ರಿಂಗ್ ರೋಡಲ್ಲಿ ನೆರೆದಿದ್ದೀವಿ.
National Institute of Martial Arts ಮತ್ತು ಯೋಗ ಈ ಸಂಸ್ಥೆ 30 ವರ್ಷಗಳಿಂದ ಈ ಯೋಗ ಮತ್ತು ಕರಾಟೆಯನ್ನು ಎಲ್ಲ ವರ್ಗದ ಮಕ್ಕಳಿಗೆ ಹೇಳ್ಕೊಡ್ತಾ ಬರ್ತಾ ಇದ್ದೀವಿ. ಅದರಿಂದ ದೇಹ ದಾರ್ಢ್ಯತೆ ಮತ್ತು ಮಾನಸಿಕ ಖಿನ್ನತೆ ಹೋಗಲಾಡಿಸಿಕೊಂಡು ಉನ್ನತ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಒಂದು ಕ್ರೀಡೆ. ಇದರಿಂದ ಪ್ರತಿಯೊಬ್ಬ ನಾಗರಿಕರು ಇದನ್ನು ಕಲಿತು ಇದನ್ನು ಸಮಾಜದಲ್ಲಿ ಸದೃಢವಾಗಿ ಸಮಾಜವನ್ನು ಕಟ್ಟಬೇಕು ಅಂತ ಈ ಸಂಸ್ಥೆ ನಡೆಸ್ತಾ ಬರ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಶಾಲೆ ಶಾಖೆಗಳನ್ನು ನಡೆಸ್ತಾ ಇದ್ದೀವಿ. ಅದರಲ್ಲಿ ಉತ್ಸುಕರಾಗಿ ಹಲವಾರು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿಗಳನ್ನು ತೆಗೆದುಕೊಂಡಿದ್ದಾರೆ. ಇದರಲ್ಲಿ ನಮ್ಮ ಸಂಸ್ಥೆ ಕರಾಟೆ ಒಂದೇ ಅಲ್ಲ, ಯೋಗಾಸನವನ್ನು ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿ ಮಾಡೋದಕ್ಕೋಸ್ಕರ ಈ ಸಂಸ್ಥೆ ನಡೆಸ್ಕೊಂಡು ಬರ್ತಾ ಇದೆ. ಈ ಥರ ಹೇಳ್ತಾ ನಾನು ಈ ಸಂಸ್ಥೆಯ ಪರವಾಗಿ ಈಗ
ಎಲ್ಲೆಲ್ಲಿಂದ ಮಕ್ಕಳು ಬಂದಿದ್ದಾರೆ, ಚಾಂಪಿಯನ್ಶಿಪ್ ಹೇಗೆ ನಡೀತದೆ ಮತ್ತೆ ಆಯ್ಕೆ ಪ್ರಕ್ರಿಯೆ ಹೇಗೆ ನಡೀತದೆ?
ಇದು ವರ್ಗಾವಣೆ, ವರ್ಗ ಅಂದರೆ ವಯಸ್ಸಿನ ಅನುಗುಣವಾಗಿ ನಾವು ಅದನ್ನು ವಿಭಾಗ ಮಾಡ್ತೀವಿ. ಹಾಗೇನೆ ಅದನ್ನು ಯೋಗದಲ್ಲೂ ಹಾಗೇನೆ ವಯಸ್ಸಿಗೆ ಅನುಗುಣ ಮತ್ತು ಕರಾಟೆಯಲ್ಲಿ ಮೊದಲನೇ ಹಂತ ಅಂದರೆ ವೈಟ್ ಬೆಲ್ಟಿಂದ ಬ್ಲಾಕ್ ಬೆಲ್ಟ್ ತನಕ ಹೇಗೆ ಹಂತಗಳಿದೆಯೋ 1ನೇ ಕ್ಲಾಸಿಂದ 10ನೇ ಕ್ಲಾಸ್ ತನಕ ಹಾಗೇನೆ ಇದನ್ನು ವರ್ಗಗಳನ್ನು ಮಾಡಿ ಆ ವರ್ಗಗಳಲ್ಲಿ ಅದರಲ್ಲೂ ವಯಸ್ಸಿನ ಅನುಗುಣವಾಗಿ ಅದು ವಿಭಾಗ ಮಾಡಿ ಅವ್ರನ್ನ ಪ್ರಶಸ್ತಿಯನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗೇನೆ ಈ ಕರಾಟೆ ಮತ್ತು ಜೊತೆಯಲ್ಲಿ ಯೋಗದಲ್ಲೂ ಈ ಯೋಗದ ಒಂದು ಅಂಗಗಳನ್ನು ಹೇಗೆ ನಾವು ಸದೃಢ ಮಾಡ್ಕೋಬೇಕು ಅಂತ ಹೇಳಿ ಆ ಯೋಗವನ್ನು ಪ್ರಶಸ್ತಿಯನ್ನು ಕೊಡುವ ಮುಖಾಂತರ ಪ್ರೋತ್ಸಾಹವನ್ನು ಈ ದೇಶದ ಒಂದು ಬೆನ್ನೆಲುಬಾದ ವೈದಿಕ ಸಾಹಿತ್ಯದ ಒಂದು ಅಷ್ಟಾಂಗ ಯೋಗದ ಒಂದು ವಿನ್ಯಾಸದ ಒಂದು ಅಂಗ ಆದ ಯೋಗವನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಅದರಿಂದ ಪ್ರೇರೇಪಣೆಗೊಂಡು ಈ ಕರಾಟೆಯಲ್ಲಿ ದೇಹದ ದೈಹಿಕದಲ್ಲಿ ನ್ಯೂನತೆ ಕಂಡಾಗ ಯೋಗದಿಂದ ಸರಿಪಡಿಸ್ಕೋಬಹುದು ಅಂತ ಹೇಳ್ತಾ ಈ ಯೋಗವನ್ನು ಪ್ರತಿಪಾದನೆ ಮಾಡಿ ನಾವು ಸಮಗ್ರ ಪ್ರಶಸ್ತಿಯನ್ನು ಕೊಡ್ತಾ ಬರ್ತಾ ಇದ್ದೀವಿ. ನನ್ನ ಹೆಸರು ಉಮೇಶ್ ಅಂತ. ಈ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಮಾರ್ಷಲ್ ಆರ್ಟ್ಸ್ನ ಡೈರೆಕ್ಟ್ ನಿರ್ದೇಶಕನಾಗಿ ಮತ್ತು ಯೋಗ ಸಂಸ್ಥೆಯ ಒಂದು ಪ್ರಾದೇಶಿಕ ಶಿಕ್ಷಕನಾಗಿ ವರ್ಕ್ ಕೆಲಸ ಮಾಡ್ತಾ ಇದ್ದೀನಿ.
ಸುಮಾರು 350-400 ಹತ್ರ ಮಕ್ಕಳು ಬಂದಿದ್ದಾರೆ. ಎಲ್ಲ ಟೂರ್ನಮೆಂಟ್ ಭಾಗವಹಿಸ್ತಾ ಇದ್ದಾರೆ ಇದು. ನಾನಿವಾಗ ಇಲ್ಲಿ ಕರೆದಿದ್ದಕ್ಕೆ ಅಧ್ಯಕ್ಷ ಬಂದಿದ್ದೀನಿ. ಇಲ್ಲಿ ನಾನು ಸುಮಾರು mysuru 1972 ಇಂದ ಶುರು ಮಾಡಿದ್ದೆ. ಆ ಟೈಮಲ್ಲಿ ಯಾರೂ ಇರಲಿಲ್ಲ. ಕರಾಟೆ ನಾನು ಶುರು ಮಾಡಿದ್ದು. ಆಮೇಲೆ ಕರಾಟೆ ಸ್ಟಾರ್ಟ್ ಆಯಿತು. ಆವಾಗ ನಮ್ಮ ಸುರೇಶ್ ಗೋಲ್ಡ್ ಇವ್ರು 40 ವರ್ಷದ ಹಿಂದೆ ನನ್ನ ಜೊತೆಲಿ ಸೇರಿದ್ದೀವರು, ಇಲ್ಲಿವರೆಗೂ ಜೊತೆಲೇ ಇದ್ದಿರೆ ನಾನು ಮಾಡ್ತಾ ಇದ್ವಿ. ಇಲ್ಲ, ನಮ್ಮ ಮಹಾದೇವ ಸ್ವಾಮಿ ಅವರು ಚೆನ್ನಾಗಿ ನಡೀತಾ ಇದ್ದಾರೆ. ನಮ್ಮ ಅಧ್ಯಕ್ಷರು ಇವರೆಲ್ಲ ಸೇರಿ ಒಂದು ಕಾರ್ಯಕ್ರಮ ಶುರು ಮಾಡಿದ್ದಾರೆ. ಇವರಿಗೆಲ್ಲ ಧನ್ಯವಾದಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.